ಈ ರಾತ್ರಿ ಅವನು ಬದುಕಿ ಮನೆಗೆ ತಲುಪುವುದೇ ಅನುಮಾನ. ಆದರೂ ಕೃಪೆ ಈಗಾಗಲೇ ಅವನ ಕಡೆ ನಡೆಯುತ್ತಿತ್ತು. ಕ್ರಿಸ್ಮಸ್ ಈವ್ ಹಿಮದಲ್ಲಿ ನಡುಗುತ್ತಾ ಡ್ಯಾನಿಯಲ್ ರಸ್ತೆಗಳಲ್ಲಿ ಅಲೆದ. ಮೂರು ವರ್ಷಗಳ ಪಾಪ, ವ್ಯಸನ, ಅಪರಾಧ ಎಲ್ಲವೂ ಅವನನ್ನು ಮುಗಿಸಲಿಕ್ಕಿತ್ತು. ಅವನು ನಿಟ್ಟುಸಿರಿಟ್ಟು ಹೇಳಿದ, ದೇವರೇ, ಇನ್ನೂ ನನಗೆ ಸ್ಥಳವಿದೆಯಾ? ಹಿಮದಲ್ಲಿ ಕುಸಿದ. ಹಳೆಯ ಚರ್ಚಿನ ಹೊರಗೆ ಗಾನ ಕೇಳಿಸುತ್ತಿತ್ತು. ಪಾಸ್ಟರ್ ಹೊರಗೆ ಬಂದಾಗ ಹಿಮದಲ್ಲಿ ಬಿದ್ದಿದ್ದ ಮುಖ ನೋಡಿ ಬೆಚ್ಚಿಬಿದ್ದ. ಡ್ಯಾನಿಯಲ್, ನನ್ನ ಮಗ! ಅವನನ್ನು ಒಳಗೆ ಕರೆದು ಕಂಬಳಿಯಲ್ಲಿ ಹೊದಿಸಿದರು. ಡ್ಯಾನಿಯಲ್ ಅತ್ತ, ನಾನು ತುಂಬಾ ದೂರ ಹೋಗಿದ್ದೇನೆ. ನನ್ನ ಮನೆ, ನನ್ನ ಜನರನ್ನು ನೋಯಿಸಿದ್ದೇನೆ. ಪಾಸ್ಟರ್ ಅವನ ತಲೆಗೆ ಕೈಯಿಟ್ಟು, ಗತವನ್ನು ನೀನು ತಿದ್ದಿಕೊಳ್ಳುವುದಿಲ್ಲ, ಕ್ರಿಸ್ತನಿಗೆ ಒಪ್ಪಿಸುತ್ತೀಯ, ಅದಕ್ಕಾಗಿ ಆತ ಬಂದ. ಡ್ಯಾನಿಯಲ್ ಜಾರಿಕೊಂಡು ಪ್ರಾರ್ಥಿಸಿದ, ಯೇಸುವೆ, ಕ್ಷಮಿಸು, ನಾನು ಮನೆಗೆ ಬರಬೇಕು. ಅಷ್ಟರಲ್ಲಿ ಹನ್ನೆರಡು ಗಂಟೆ. ಚರ್ಚ್ ಬೆಲ್ ಮೊಳಗಿತು. ಬಾಗಿಲು ತೆರೆದದ್ದು ಅವನ ತಾಯಿ ತಂದೆ. ಅವರು ಅವನತ್ತ ಓಡಿದರು. ಅವನು ಅತ್ತ, ನಾನು ಹಿಂತಿರುಗಿದ್ದೇನೆ, ನಿಜವಾಗಿಯೂ ಮನೆಗೆ ಬಂದಿದ್ದೇನೆ. ತಂದೆ ಹೇಳಿದ, ನಮಗೋಸ್ಕರ ಹುಟ್ಟಿದ ಯೇಸು ಇವತ್ತಿಗೂ ನಿನ್ನ ಹಿಂತಿರುಗಿಗೆ ಕಾಯ್ತಿದ್ದಾನೆ.